ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವೊಂದು ಅದ್ಭುತವಾದ ಪಯಣಕ್ಕೆ ಹೊರಡೋಣ. ಅಕ್ಷರಶಃ ಕಾಲದಲ್ಲೇ ಹಿಂದಕ್ಕೆ ಹೋಗೋಣ. ನಮ್ಮಿವತ್ತಿನ ಜಾಗ ಯಾವುದು ಗೊತ್ತಾ? ಅದು ಬಾಗಲಕೋಟೆ ಜಿಲ್ಲೆ. ಇತಿಹಾಸ, ಕಲೆ, ಪ್ರಕೃತಿ ಎಲ್ಲವೂ ಒಂದಕ್ಕೊಂದು ಬೆರೆತೋಗಿರುವಂತಹ ಒಂದು ಅದ್ಭುತ ಸ್ಥಳ. ಇಲ್ಲಿನ ಕಥೆಗಳು ನಿಜಕ್ಕೂ ರೋಚಕ. ಕೇಳೋಣ್ವಾ? ನಿಜ ಅಲ್ವಾ? ಈ ಒಂದು ಮಾತು ಬಾಗಲಕೋಟೆ ಅಂದ್ರೆ ಏನು ಅನ್ನೋದನ್ನ ಪೂರ್ತಿಯಾಗಿ ಹೇಳ್ಬಿಡುತ್ತೆ. ಅಲ್ಲಿರೋ ಪ್ರತಿಯೊಂದು ಸ್ಮಾರಕ, ಪ್ರತಿಯೊಂದು ಕಲ್ಲೂ ಕೂಡ ಸುಮ್ನೆ ಕಲ್ಲಲ್ಲ, ಅದೊಂದು ಜೀವಂತ ಇತಿಹಾಸದ ಪುಟ. ಪ್ರತಿಯೊಂದಕ್ಕೂ ತನ್ನದೇ ಆದ ಒಂದು ಕಥೆ ಇದೆ. ನಾವಷ್ಟೇ ಸ್ವಲ್ಪ ಕಿವಿಗೊಟ್ಟು ಕೇಳ್ಬೇಕು ಅಷ್ಟೇ. ಸರಿ, ಹಾಗಿದ್ರೆ ನಮ್ಮ ಈ ಪಯಣವನ್ನ ಎಲ್ಲಿಂದ ಶುರು ಮಾಡೋಣ? ಮೊದಲಿಗೆ ಹೋಗೋಣ ಚಾಲುಕ್ಯರ ವಾಸ್ತುಶಿಲ್ಪದ ಜಗತ್ತಿಗೆ. ಆ ಕಾಲದಲ್ಲಿ ಕಲ್ಲಿನಲ್ಲೇ ಕಾವ್ಯ ಬರ್ದ್ಬಿಟ್ರು ಅವರು. ಆ ಅದ್ಭುತ ರಾಜವಂಶದ ಪರಂಪರೆಯನ್ನ ಇವತ್ತಿಗೂ ಸಾರಿ ಹೇರುವ ಮೂರು ಪ್ರಮುಖ ಜಾಗಗಳಿವೆ. ಬನ್ನಿ, ಒಂದೊಂದಾಗಿ ನೋಡೋಣ. ಓಕೆ, ನಮ್ಮ ಈ ಆರ್ಕಿಟೆಕ್ಚರಲ್ ಟೂರ್ನಲ್ಲಿ ಯಾವ್ಯಾವ ಜಾಗಕ್ಕೆ ಹೋಗ್ತೀವಿ ಅಂದ್ರೆ, ಮೊದಲನೇದು ಪಟ್ಟದಕಲ್ಲು, ಆಮೇಲೆ ಬಾದಾಮಿ, ಕೊನೆಗೆ ಐಹೊಳೆ. ಈ ಮೂರು ಜಾಗಗಳಿದೆಯಲ್ಲ, ಚಾಲುಕ್ಯರು ಕಲೆಯ ವಿಷಯದಲ್ಲಿ ಎಂಥ ಎತ್ತರಕ್ಕೆ ತಲುಪಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತಿವೆ. ಮೊದಲಿಗೆ ಪಟ್ಟದಕಲ್ಲು. ಇದು ಸುಮ್ಮನೆ ಒಂದು ಐತಿಹಾಸಿಕ ಸ್ಥಳ ಅಷ್ಟೇ ಅಲ್ಲ, ಇದಕ್ಕೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅನ್ನೋ ಜಾಗತಿಕ ಮನ್ನಣೆ ಸಿಕ್ಕಿದೆ. ಅಂದ್ರೆ ಇದರ ಮಹತ್ವ ಎಷ್ಟಿರ್ಬೋದು ಅಂತ ಊಹಿಸ್ಬೋದು. ಅದಕ್ಕೆ ಅಲ್ವಾ ಪ್ರತಿ ವರ್ಷ ಸಾವಿರಾರು ಜನ, ಅದರಲ್ಲೂ ಕಲಾ ಪ್ರೇಮಿಗಳು ಇಲ್ಲಿಗೆ ಬಂದು ಹೋಗೋದು. ಪಟ್ಟದಕಲ್ಲಿನ ದೇವಸ್ಥಾನಗಳನ್ನು ನೋಡಿದ್ರೆ ನಿಜವಾಗ್ಲೂ ಹೀಗೆ ಅನ್ಸುತ್ತೆ. ಅಲ್ಲಿರೋ ಶಿಲ್ಪಿಗಳು ಕಲ್ಲನ್ನ ಬರೀ ಕೆತ್ತನೆ ಮಾಡಿಲ್ಲ, ಬದಲಿಗೆ ಅದಕ್ಕೆ ಜೀವ ತುಂಬಿಬಿಟ್ಟಿದ್ದಾರೆ. ಅಲ್ಲಿರುವ ಒಂದೊಂದು ಶಿಲ್ಪವೂ ಕೂಡ ಏನೋ ಒಂದು ಕಥೆ ಹೇಳ್ತಿದೆ ಅನ್ನೋ ಹಾಗೆ ಭಾಸವಾಗುತ್ತೆ. ಸರಿ, ಪಟ್ಟದಕಲ್ಲಿನಿಂದ ಮುಂದೆ ಸಾಗೋಣ ಬಾದಾಮಿಗೆ. ಇಲ್ಲಿನ ಗುಹಾಂತರ ದೇವಸ್ಥಾನಗಳು ಅಂದ್ರೆ ಕೇವ್ ಟೆಂಪಲ್ಸ್ ಮತ್ತೆ ಅದರೊಳಗಿನ ಕೆತ್ತನೆಗಳು ನಮ್ಮನ್ನ ಬೆರಗುಗೊಳಿಸುತ್ತವೆ. ಇಲ್ಲಿನ ಇನ್ನೊಂದು ಸ್ಪೆಷಾಲಿಟಿ ಏನ್ ಗೊತ್ತಾ? ಸಾಯಂಕಾಲ ಸೂರ್ಯ ಮುಳುಗೋ ಸಮಯದಲ್ಲಿ ಆ ಕೆಂಪು ಬಂಡೆಗಳ ಮೇಲೆ ಬೀಳೋ ಬಿಸಿಲು ಇಡೀ ಜಾಗವನ್ನೇ ಚಿನ್ನದ ಹಾಗೆ ಹೊಳೆಯುವಂತೆ ಮಾಡಿಬಿಡುತ್ತೆ. ಆ ದೃಶ್ಯವನ್ನಂತೂ ನೋಡಿಯೇ ಅನುಭವಿಸ್ಬೇಕು. ನಮ್ಮ ಈ ವಾಸ್ತುಶಿಲ್ಪದ ಪಯಣದ ಮೂರನೇ ಮತ್ತು ಕೊನೆಯ ನಿಲ್ದಾಣ ಐಹೊಳೆ. ಇದಕ್ಕೆ ಒಂದು ದೊಡ್ಡ ಬಿರುದಿದೆ, ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಅಂತ. ಯಾಕೆ ಹೀಗೆ ಕರೀತಾರೆ ಅಂದ್ರೆ, ಚಾಲುಕ್ಯ ರಾಜರು ದೇವಸ್ಥಾನ ಕಟ್ಟುವ ಬೇರೆ ಬೇರೆ ಸ್ಟೈಲ್ಗಳನ್ನ ಮೊದಲು ಎಕ್ಸ್ಪೆರಿಮೆಂಟ್ ಮಾಡಿದ್ದೇ ಇಲ್ಲಿ. ಇದನ್ನ ಒಂದು ರೀತಿ ಆರ್ಕಿಟೆಕ್ಚರಲ್ ಲ್ಯಾಬ್ ಅನ್ಬೋದು. ಇಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ತಮ್ಮ ಕಲೆಯನ್ನ ಪರ್ಫೆಕ್ಟ್ ಮಾಡ್ಕೊಂಡ್ರು. ಸೊ ಐಹೊಳೆ ಟ್ರಿಪ್ ಮುಗಿಸೋ ಹೊತ್ತಿಗೆ ಖಂಡಿತ್ವಾಗ್ಲೂ ಅನ್ಸೋದೇನು ಅಂದ್ರೆ, ಇದು ಬರೀ ಒಂದು ಟೂರಿಸ್ಟ್ ಸ್ಪಾಟ್ ಅಲ್ಲ, ಇದೊಂದ್ ರೀತಿ ಓಪನ್ ಯೂನಿವರ್ಸಿಟಿ ಇದ್ದ ಹಾಗೆ. ಹಿಸ್ಟ್ರಿ ಮತ್ತೆ ಆರ್ಕಿಟೆಕ್ಚರ್ ಬಗ್ಗೆ ಕಲಿಯೋರಿಗೆ ಇಲ್ಲಿರೋ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ದೇವಸ್ಥಾನವೂ ಒಂದೊಂದು ಪಾಠ ಹೇಳ್ಕೊಡುತ್ತೆ. ಇಷ್ಟೊತ್ತು ನಾವು ಕಲ್ಲುಗಳು ಹೇಳೋ ಕಥೆಗಳನ್ನ ಕೇಳ್ವಿ. ಸರಿ, ಈಗ ಆರ್ಕಿಟೆಕ್ಚರಿಂದ ಸ್ವಲ್ಪ ಹೊರಗೆ ಬಂದು ಈ ಭಾಗದ ಪ್ರಕೃತಿ ಮತ್ತು ಆಧ್ಯಾತ್ಮದ ಕಡೆಗೆ ಗಮನ ಕೊಡೋಣ. ಇಲ್ಲಿ ಹರಿಯೋ ನದಿಗಳಿಗೂ ತಮ್ಮದೇ ಆದ ಕಥೆಗಳಿರುತ್ತಲ್ವಾ? ಹಾಗಿದ್ರೆ ಅವು ಹೇಳೋ ಕಥೆಗಳೇನು ನೋಡೋಣ ಬನ್ನಿ.
ನಮ್ಮ ಈ ಪಯಣದ ಎರಡನೇ ಭಾಗಕ್ಕೆ ಸ್ವಾಗತ. ಇಲ್ಲಿ ನಾವು ಪ್ರಕೃತಿಯ ಸೌಂದರ್ಯ ಮತ್ತು ನಂಬಿಕೆಯ ಆಳ ಈ ಎರಡೂ ಸೇರಿರೋ ಕೆಲವು ಜಾಗಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಹೋಗೋಣ ಆಲಮಟ್ಟಿ ಡ್ಯಾಮ್ಗೆ. ಇದು ಬರೀ ನೀರಾವರಿಗೆ ಕಟ್ಟಿರೋ ಡ್ಯಾಮ್ ಅಷ್ಟೇ ಅಲ್ಲ, ಇದು ಪ್ರಕೃತಿ ಮತ್ತು ಶಾಂತಿಯ ಒಂದು ಸುಂದರ ಕಾಂಬಿನೇಷನ್. ಇಲ್ಲಿನ ವ್ಯೂಸ್ ಇದೆಯಲ್ಲ, ಮನಸ್ಸಿಗೆ ಒಂಥರ ರಿಲ್ಯಾಕ್ಸ್ ಕೊಡುತ್ತೆ. ಆಲಮಟ್ಟಿಯನ್ನ ಫೋಟೋಗ್ರಾಫರ್ಗಳ ಸ್ವರ್ಗ ಅಂತ ಕರೆಯೋದ್ರಲ್ಲಿ ಯಾವ ಆಶ್ಚರ್ಯನೂ ಇಲ್ಲ. ಯಾಕಂದ್ರೆ ಅಲ್ಲಿನ ಶಾಂತವಾದ ನದಿ, ಹಚ್ಚ ಹಸಿರಿನ ಪಾರ್ಕ್ಗಳು ಮತ್ತು ಆ ಅದ್ಭುತವಾದ ಸನ್ಸೆಟ್ಗಳು. ಪ್ರಶಾಂತತೆ ಬೇಕು ಅನ್ನೋರ್ಗೆ ಇದಕ್ಕಿಂತ ಒಳ್ಳೆ ಜಾಗ ಸಿಗೋದು ಕಷ್ಟ. ಸರಿ, ನಮ್ಮ ಈ ಪಯಣದ ಕೊನೆಯ ನಿಲ್ದಾಣಕ್ಕೆ ಬಂದು ತಲುಪಿದ್ದೇವೆ. ಅದೇ ಕೂಡಲಸಂಗಮ. ತುಂಬಾನೇ ಆಧ್ಯಾತ್ಮಿಕ ಮಹತ್ವ ಇರೋ ಒಂದು ಪವಿತ್ರವಾದ ಸ್ಥಳವಿದು. ಕೂಡಲಸಂಗಮಕ್ಕೆ ಯಾಕಿಷ್ಟು ಮಹತ್ವ ಅಂದ್ರೆ ಅದಕ್ಕೆ ಎರಡು ಕಾರಣಗಳಿವೆ. ಒಂದು, ಫಿಸಿಕಲ್ ಲೆವೆಲ್ನಲ್ಲಿ ಇಲ್ಲಿ ಕೃಷ್ಣ ಮತ್ತು ಮಲಪ್ರಭಾ ನದಿಗಳು ಒಂದಕ್ಕೊಂದು ಸೇರ್ತವೆ. ಇನ್ನೊಂದು, ಸ್ಪಿರಿಚುವಲ್ ಲೆವೆಲ್ನಲ್ಲಿ ಮಹಾನ್ ದಾರ್ಶನಿಕ ಬಸವಣ್ಣನವರು ಐಕ್ಯರಾದ ಸ್ಥಳವಿದು. ಹಾಗಾಗಿ ಇದು ಭಕ್ತಿ ಮತ್ತು ನಂಬಿಕೆಗಳು ಸೇರುವ ಒಂದು ದೊಡ್ಡ ಸಂಗಮ ಕೂಡ ಹೌದು. ನಮ್ಮ ಈ ಇಡೀ ಪಯಣ ಈಗ ಕೊನೆಗೆ ಬಂದಿದೆ. ಆದರೆ ಒಂದು ವಿಷಯ ನೆನಪಲ್ಲಿಡ್ಬೇಕು. ಬಾಗಲಕೋಟೆಯ ಇತಿಹಾಸ ಅನ್ನೋದು ಮುಗ್ದು ಹೋಗಿಲ್ಲ, ಅದು ಇವತ್ತಿಗೂ ಜೀವಂತವಾಗಿದೆ. ಇಲ್ಲಿನ ಕಲ್ಲುಗಳು ಇವತ್ತಿಗೂ ತಮ್ಮ ಕಥೆಗಳನ್ನ ಪಿಸುಮಾತಿನಲ್ಲಿ ಹೇಳ್ತಾನೇ ಇವೆ. ಹಾಗಾದ್ರೆ ಈ ಪಯಣದಿಂದ ನಮ್ಗೆ ಏನ್ ಗೊತ್ತಾಯ್ತು? ಬಾಗಲಕೋಟೆಯಲ್ಲಿರೋ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ನದಿ ಎಲ್ಲವೂ ತಮ್ಮದೇ ಆದ ಒಂದು ಕಥೆ ಹೇಳ್ತವೆ. ಆ ಕಥೆಗಳನ್ನ ಕೇಳೋದೇ ಒಂದು ಸುಂದರವಾದ ಅನುಭವ. ಕೊನೆಯದಾಗಿ ಒಂದು ಕುತೂಹಲದ ಪ್ರಶ್ನೆ. ಒಂದ್ ವೇಳೆ ಬಾಗಲಕೋಟೆಯ ಕಲ್ಲುಗಳೆಲ್ಲ ಮಾತು ಬಂದಿದ್ರೆ ಅವು ಮೊದಲು ಯಾವ ಕಥೆ ಹೇಳ್ಬೋದು ಅಂತ ಅನ್ಸುತ್ತೆ? ಇದೊಂದು ಯೋಚನೆ ಮಾಡ್ಬೇಕಾದ ವಿಷಯ.